ಆತ್ಮೀಯ ರೈತ ಬಾಂಧವರೇ, ಏನು ನಮ್ಮ ಬೋರ್ವೆಲ್ಲಿಗೆ ಜಲ ಮರುಪೂರ್ಣ ಬೋರ್ವೆಲ್ ರೀಚಾರ್ಜ್ ವಿಡಿಯೋವನ್ನು ನೋಡಿ ಪ್ರತಿದಿನ ನೂರಾರು ರೈತರು ರಾಜ್ಯದ ಮೂಲೆ ಮೂಲೆಯಿಂದ ಕರೆ ಮಾಡಿ ತಮ್ಮದೇ ಆದಂಥ ಸಮಸ್ಯೆಗಳನ್ನು, ರೀಚಾರ್ಜ್ ಬಗ್ಗೆ ಇರ್ತಕ್ಕಂಥ ಗೊಂದಲಗಳನ್ನು ಪರಿಹರಿಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ತಿದ್ದಾರೆ. ಅದೇ ರೀತಿಯಲ್ಲಿ ಇವತ್ತು ಚಾಮರಾಜನಗರ ಜಿಲ್ಲೆಯ ಬದನಗುಪ್ಪೆ ರೈತರಾದಂಥ BP Nagaraj ಅವರು ಕರೆ ಮಾಡಿ, ಸರ್ ನಮ್ಮದು 8 ಚದರದ 8 + 2 ಅಡಿ, 2 ಚದರ, 10 ಅಡಿ, 10 ಚದರ ಬಿಲ್ಡಿಂಗ್ ಇದೆ. ಆ ಒಂದು ಬಿಲ್ಡಿಂಗ್ ಮೇಲೆ ಬಿದ್ದಂಥ ನೀರನ್ನ ರೀಚಾರ್ಜ್ ಮಾಡಬೇಕು. ನೀವು ತೋರಿಸಿದಂಥ ಇದರಲ್ಲಿ 10 ಅಡಿ 8 ಅಡಿ ಆಳ ಎಲ್ಲ ತೆಗ್ದೀರಾ, ಅಷ್ಟೆಲ್ಲ ಜಲ್ಲಿ ಬೋರ್ಡರ್ಸ್ ಎಲ್ಲ ಬಳಸೀರಾ, ನನಗೆ ಅದನ್ನೆಲ್ಲ ಮಾಡಲಿಕ್ಕೆ ಜಾಗದ ಕೊರತೆ ಇದೆ, ನಾನು ಯಾವ ರೀತಿ ರೀಚಾರ್ಜ್ ಮಾಡಬೇಕು ಅಂತೇಳಿ ಪ್ರಶ್ನೆಯನ್ನು ಕೇಳಿದ್ದಾರೆ. ಅವರು ಈ ಒಂದು ವಿಡಿಯೋದಲ್ಲಿ ಅವ್ರ ಧ್ವನಿ ಭಾಳ ಚಿಕ್ಕದಾಗಿರೋದ್ರಿಂದ ನಾನು ಅವರ ಹೇಳ್ದಂಥದ್ದನ್ನು ವಿವರಣೆಯನ್ನು ಕೊಡ್ತಾಯಿದ್ದೀನಿ. ಅವರು ಪ್ರಶ್ನೆಯಲ್ಲಿ ಕೇಳ್ತಾರೆ, ನಮ್ಮದು ಈ ರೀತಿಯಲ್ಲಿ ಮನೆ ಮುಂದ್ಗಡೆನೇ ಒಂದು ಬೋರ್ವೆಲ್ ಇದೆ, 620 ಅಡಿ ಕೊರೆಸಿದಂಥ ಬೋರ್ವೆಲ್ಲು, ನೀರು ಕೂಡ ಬರ್ತಾಯಿತ್ತು, ಈಗ ನೀರು ಕಡಿಮೆ ಆಗಿಬಿಟ್ಟಿದೆ ಅಂತೇಳಿ ಹೇಳ್ತಾರೆ. ಈ ಒಂದು ಬೋರ್ವೆಲ್ ರೀಚಾರ್ಜ್ ಮಾಡಲಿಕ್ಕೆ ಅವರು ತುಂಬ ಕಡಿಮೆ ಖರ್ಚಲ್ಲಿ ರೀಚಾರ್ಜನ್ನು ಮಾಡ್ಕೋಬೋದು. ಅವರೇ ಹೇಳ್ತಾ ಇದ್ದಾರೆ, ನಾವು ಜಮೀನಿನಲ್ಲಿ ಹರಿದು ಬರೋ ಅಂಥ ನೀರನ್ನ ರೀಚಾರ್ಜ್ ಮಾಡಲ್ಲ, ನನ್ನ ಮನೆ ಮೇಲೆ ಬಿದ್ದಂಥ ನೀರನ್ನ ರೀಚಾರ್ಜ್ ಮಾಡಬೇಕು ಅಂತ ಕೇಳ್ತಾ ಇದ್ದಾರೆ. ಹಾಗಾಗಿ ಮನೆ ಮೇಲೆ ಬಂದಂಥ ನೀರು ಅಂದರೆ ಬಿಲ್ಡಿಂಗ್ ಮೇಲ್ಗಡೆ ಮಣ್ಣು ನೀರು ಕಡಿಮೆ ಇರುತ್ತೆ. ಮೊದಲನೇ ಮಳೆ ಬರೋ ಅಂಥ ಸಂದರ್ಭದಲ್ಲಿ ಬಿಲ್ಡಿಂಗನ್ನೆಲ್ಲ ಶುದ್ಧವಾಗಿ ಕ್ಲೀನ್ ಮಾಡ್ಕೊಂಡ್ರೆ ಇನ್ನಷ್ಟು ಕಡಿಮೆ ಆಗುತ್ತೆ. ಜೊತೆಯಲ್ಲಿ ಬಿಲ್ಡಿಂಗ್ ಮೇಲಿಂದ ನೀರು ಏನು ಹರಿದು ಬರುತ್ತೋ ಆ ನೀರು ಹರಿದು ಬರಬೇಕಾದ್ರೆ ಫಿಲ್ಟ್ರನ್ನ ಹಾಕ್ಕೊಂಡ್ರೆ ಖಂಡಿತವಾಗ್ಲೂ ಅವರು ತುಂಬ ಸರಳವಾಗಿ ಶುದ್ಧವಾದಂಥ ನೀರನ್ನ ಬೋರ್ವೆಲ್ಲಿಗೆ ರೀಚಾರ್ಜ್ ಮಾಡ್ಬೋದು. ಇದ್ರ ಬಗ್ಗೆ ನನ್ನದೇ ಆದಂಥ ಧ್ವನಿಯಲ್ಲಿ ಸಲಹೆಯನ್ನು ಕೊಟ್ಟೀನಿ, ಅದನ್ನು ಕೇಳಿ ನಿಮ್ಮ ಪ್ರಶ್ನೆಗಳನ್ನು ಕೂಡ ನನ್ನ ದೂರವಾಣಿ ಸಂಖ್ಯೆಗೆ ಕರೆ ಮಾಡಿ ತಿಳಿಸಿ ಅಂತೇಳಿ ನಿಮ್ಮಲ್ಲಿ ಕೇಳ್ಕೊಳ್ತೀನಿ. ಆತ್ಮೀಯ ರೈತ ಮಿತ್ರರೇ, ಏನು ಕೊಳವೆ ಬಾವಿಗೆ ಜಲ ಮರುಪೂರ್ಣ ಪ್ರಾತ್ಯಕ್ಷತೆ ವಿಡಿಯೋವನ್ನು ಯೂಟ್ಯೂಬ್ನಲ್ಲಿ ಹಾಕಿದ ನಂತರ ಪ್ರತಿದಿನ ನೂರಾರು ರೈತರು ಕರೆ ಮಾಡಿ ಬೋರ್ವೆಲ್ ರೀಚಾರ್ಜ್ ಬಗ್ಗೆ ಮಾಹಿತಿಯನ್ನು ಕೇಳ್ತಾರೆ. ತಮ್ಮದೇ ಆದಂಥ ಒಂದು ಸಮಸ್ಯೆಗಳನ್ನು, ವಿಭಿನ್ನವಾದಂಥ ಸಮಸ್ಯೆಗಳನ್ನು ಪರಿಹಾರವನ್ನು ಕೂಡ ಕೇಳ್ತಾರೆ. ಈ ನಿಟ್ಟಿನಲ್ಲಿ ಇವತ್ತು BP Nagaraj Murthy, Badanaguppe ಗ್ರಾಮ, ಚಾಮರಾಜನಗರ ಜಿಲ್ಲೆ. ಇವರು ಕರೆ ಮಾಡಿ ತಮ್ಮದೊಂದು ಪ್ರಶ್ನೆ ಕೇಳಿದ್ದಾರೆ. ಸರ್, ನಮ್ಮದು 8 ಚದರದ ಬಿಲ್ಡಿಂಗ್ ಇದೆ, ನಿಮ್ಮ ವಿಡಿಯೋನ ನಾನು ನೋಡಿದೆ, ನೀವು ತಮ್ಮ ವಿಡಿಯೋದಲ್ಲಿ 8 ಅಡಿ 8 ಅಡಿ ಸುತ್ತಳತೆಯ ಗುಂಡಿಯನ್ನು ಮಾಡಿದ್ದೀರಾ, ಆದರೆ ನಂದು ಬೋರ್ವೆಲ್ ಮನೆ ಪಕ್ಕದಲ್ಲಿರೋದ್ರಿಂದ 8 ಅಡಿ ಅಗಲ ಗುಂಡಿನ ತೆಗೀಲಿಕ್ಕಾಗಲ್ಲ, ನನಗಿರ್ತಕ್ಕಂಥದ್ದು ಜಾಗ ಕೇವಲ 3 ಅಥವಾ 4 ಅಡಿ ಮಾತ್ರ ಗುಂಡಿಯನ್ನು ತೆಗಿಲಿಕ್ಕಾಗುತ್ತೆ, ನಾನು ಯಾವ ರೀತಿ ರೀಚಾರ್ಜ್ ಮಾಡಬೇಕು, ನಾನು ಜಲ್ಲಿ ಬೋರ್ಡ್ರಸ್ಸು ಇದನ್ನೆಲ್ಲ ಹಾಕಬೇಕಾ ಅಂತೇಳಿ ಪ್ರಶ್ನೆ ಮಾಡಿದ್ದಾರೆ. ನಾನು ಅವರ ಎಲ್ಲ ವಿವರಗಳನ್ನು ತಗೊಂಡು ಅವರಿಗೆ ಒಂದು ಸಲಹೆಯನ್ನು ಕೊಡ್ತಾ ಇದ್ದೀನಿ. ಅವರು ರೀಚಾರ್ಜ್ ಮಾಡ್ತಾ ಇರ್ತಕ್ಕಂಥದ್ದು ಜಮೀನಿನಲ್ಲಿ ಹರಿದು ಬರ್ತಕ್ಕಂಥ ನೀರಲ್ಲ, ಅವರು ತನ್ನ 8 ಚದರ ಪ್ಲಸ್ ಪಕ್ಕದಲ್ಲಿರ್ತಕ್ಕಂಥ 2 ಚದರದ ಮನೆ ಅಂತ ಹೇಳಿದರೆ 10 ಚದರದ ನೀರು ಬಿಲ್ಡಿಂಗ್ ಮೇಲೆ ಬೀಳ್ತಕ್ಕಂಥ ನೀರನ್ನು ಬೋರ್ವೆಲ್ಗೆ ರೀಚಾರ್ಜ್ ಮಾಡಬೇಕು ಅಂತೇಳಿ ಪ್ಲಾನ್ನಲ್ಲಿದ್ದಾರೆ. ಬಿಲ್ಡಿಂಗ್ ಮೇಲಿಂದ ರೀಚಾರ್ಜ್ ಮಾಡಬೇಕಾದ್ರೆ ಏನು ಜಮೀನಿನಲ್ಲಿ ನಾವು ರೀಚಾರ್ಜನ್ನು ಮಾಡ್ತೀವಿ ಅಷ್ಟೊಂದು ಗಲೀಜು ನೀರು, ಮಣ್ಣೀರು ಬರೋದಿಲ್ಲ. ನಾವು ಮೊದಲನೇ ಮಳೆಯಲ್ಲಿ ಟೆರಸನ್ನೆಲ್ಲ ಸರಿಯಾಗಿ ಗುಡಿಸಿ ಇಟ್ಕೊಂಡ್ರೆ ಅಲ್ಲೇ ಅರ್ಧ ಕ್ಲೀನಾಗಿರುತ್ತೆ. ಸಣ್ಣ ಪುಟ್ಟ ಮಳೆಯಲ್ಲಿ ಬಂದಂಥ ಧೂಳಿನ ಕಣಗಳು, ಕಸನ ಏನು ಮಳೆ ನೀರು ಪೈಪ್ ಮೂಲಕ ನಾವು ಹರಿಸ್ತೀವೋ ಅಲ್ಲಿ ವಾಟ್ರ್ ಫಿಲ್ಟ್ರನ್ನ ಹಾಕ್ಕೊಂಡ್ರೆ, ಅಂದರೆ ಅದಕ್ಕೆ ಆದಂಥ ಫಿಲ್ಟ್ರ್ ಇದೆ, ಅದನ್ನು ಮುಂದಿನ ವೀಡಿಯೋದಲ್ಲಿ ನಾನು ಡಿಸ್ಪ್ಲೇ ಮಾಡ್ತೀನಿ. ಆ ಒಂದು ಫಿಲ್ಟ್ರನ್ನ ಅಳವಡಿಸ್ಕೊಂಡ್ರೆ ಅಲ್ಲೇ ಅವರ ಬಿಲ್ಡಿಂಗ್ ಮೇಲಿಂದ ಬರೋಂಥ ನೀರು ಫಿಲ್ಟ್ರ್ ಆಗುತ್ತೆ. ಫಿಲ್ಟ್ರಾಗಿ ಬರ್ತಕ್ಕಂಥ ನೀರನ್ನು ಅವರು ಜಾಗ ಕಡಿಮೆ ಇದೆ ಅಂತ ಹೇಳಿದರೆ ಅವರು ಒಂದು 10 ಅಡಿ ಆಳದ ಕೇಸಿಂಗ್ ಪೈಪನ್ನು ಸುತ್ತ 10 ಅಡಿ ಆಳ ಒಂದು 3 ಅಥವಾ 4 ಅಡಿ ಅಗಲ ಗುಂಡಿಯನ್ನು ಮಾಡಿಕೊಂಡು ಕೇಸಿಂಗ್ ಪೈಪಿಗೆ ಸುಮಾರು 100ರಿಂದ 200 6 mm ರಂಧ್ರವನ್ನು ಕೊರೆದು, ಅಂದರೆ 5 ಅಡಿ ಒಳಗಡೆ ಮಾತ್ರ ರಂಧ್ರವನ್ನು ಕೊರೆದು ಕೇಸಿಂಗ್ ಪೈಪಿನ ಸುತ್ತ ನೈಲಾನ್ ಮೆಸ್ಸು, ಸ್ಯಾಂಡ್ ಫಿಲ್ಟ್ರು ಮತ್ತು ಅಕ್ವಾ ಮೆಸ್ಸು ಇದನ್ನು ಸುತ್ತಿ ಬಿಗಿಯಾಗಿ ಕಟ್ಟಿ ನಂತರದಲ್ಲಿ ಒಂದು 3 ಅಡಿ ಅಥವಾ 4 ಅಡಿ ರಿಂಗನ್ನು ಇಳಿಸಿ ತೊಟ್ಟಿಯನ್ನು ಮಾಡ್ಕೊಂಡು ಮಳೆ ನೀರು ಏನು ಫಿಲ್ಟ್ರಾಗಿ ಬರ್ತಕ್ಕಂಥ ಮಳೆ ನೀರೇನಿದೆ ಅದನ್ನು ನೇರವಾಗಿ ಈ ಒಂದು ತೊಟ್ಟಿಗೆ ಹರಿಸೋದ್ರ ಮೂಲಕ ಭಾಳ ಕಡಿಮೆ ಖರ್ಚಲ್ಲಿ ರೀಚಾರ್ಜನ್ನು ಮಾಡ್ಕೋಬೋದು. ಒಂದು ವೇಳೆ ಮಳೆ ನೀರು ರಭಸವಾಗಿ ಬರ್ತಾ ಇತ್ತು, ಈ 10 ಅಡಿ ಗುಂಡಿ ತುಂಬಿ ಹೊರಗೋಗೋ ಅಷ್ಟು ನೀರೇನಾದರೂ ಆದರೆ ಅವರೇ ತಿಳಿಸಿದರೆ 20 ಅಡಿ ದೂರದಲ್ಲಿ ನಂದು ಇನ್ನೊಂದು ಬೋರ್ವೆಲ್ ಇದೆ ಅಂತೇಳಿ ಆ ಬೋರ್ವೆಲ್ಗೂ ಕೂಡ ಇದೇ ಮಾಡಲನ್ನು ಮಾಡ್ಕೊಂಡು ಅಲ್ಲಿ ಅವರು ಇಲ್ಲಿ ಹೆಚ್ಚುವರಿಯಾಗಿ ಬಂದಂಥ ನೀರನ್ನ ಪೈಪ್ ಮೂಲಕ ಆ ಒಂದು ಇಂಗು ಗುಂಡಿಗೆ ಹರಿಸಿ ರೀಚಾರ್ಜನ್ನು ಮಾಡ್ಕೋಬೋದು. ಜೊತೆಯಲ್ಲಿ ಅವ್ರ ಮನೆಯೂ ಕೂಡ ಅಲ್ಲೇ ಇರೋದ್ರಿಂದ ಸೊಂಪಿಗೂ ಕೂಡ ಹೆಚ್ಚುವರಿ ನೀರನ್ನ ಹರಿಸ್ಕೊಂಡು ಅವ್ರು ಬಳಕೆ ಮಾಡ್ಬೋದು. ಶುದ್ಧವಾದಂಥ ನೀರನ್ನ, ಮಳೆ ನೀರನ್ನ ಕುಡಿಲಿಕ್ಕೆ ಕೂಡ ಯೋಗ್ಯವಾಗಿರುತ್ತೆ. ಅದನ್ನು ಆ ರೀತಿಯಲ್ಲಿ ಮಾಡ್ಕೋಬೋದು ಅಂತೇಳಿ ಅವ್ರಿಗೆ ಸಲಹೆಯನ್ನು ಕೊಟ್ಟಿದ್ದೀನಿ. ಈಗ ಬೇರೆ ರೀಚಾರ್ಜ್ ಮಾಡಲಿಕ್ಕೆ ನಮಗೆ ಸುಮಾರು 40ರಿಂದ 50 ಸಾವಿರ ರೂಪಾಯಿ ಖರ್ಚಾಗುತ್ತೆ. ಬೋರ್ಡ್ರಸ್ಸು, ಜಲ್ಲಿ ಇದೆಲ್ಲ ಗುಂಡಿ ತೆಗೆಯೋದು ಇದೆಲ್ಲ ಇರುತ್ತೆ, ಅಷ್ಟು ಖರ್ಚಾಗುತ್ತೆ. ಆದರೆ ಇಲ್ಲಿ ಮೆಸ್ ಕೂಡ ಕಡಿಮೆ ಬಳಕೆ ಆಗುತ್ತೆ. ನಮ್ಮ ಸುತ್ತಳತೆ ಕಡಿಮೆ ಇರೋದ್ರಿಂದ ಯಾವುದೇ ಮೆಟೀರಿಯಲ್ ಇಲ್ಲ, ಕೇವಲ ರಿಂಗ್ ಖರ್ಚು ಬರುತ್ತೆ, ಗುಂಡಿ ತೆಗೆದು ಅಷ್ಟೇ ಖರ್ಚು ಬರುತ್ತೆ. ಭಾಳ ಕಡಿಮೆ ಖರ್ಚಲ್ಲಿ ರೀಚಾರ್ಜನ್ನು ಮಾಡ್ಬೋದು ಅಂತೇಳಿ ನಾನು BT Nagaraj ಮೂರ್ತಿರವರಿಗೆ, ಚಾಮರಾಜನಗರದ ನಾಗರಾಜ್ ಮೂರ್ತಿರವರಿಗೆ ಸಲಹೆಯನ್ನು ಕೊಡ್ತಾ ಇದ್ದೀನಿ. ಅವರು ತಮ್ಮ ಮನೆಯ ವಾತಾವರಣನೂ ಕೂಡ ಚಿತ್ರೀಕರಣ ಮಾಡಿ ಈ ಒಂದು ವಿಡಿಯೋದಲ್ಲಿ ಹಾಕಿದ್ದಾರೆ. ಪಾಪ ಅವ್ರದ್ದು ಧ್ವನಿ ಸ್ವಲ್ಪ ಸಣ್ಣ ಇದೆ, ಹಾಗಾಗಿ ಸ್ಲೈಡಿಂಗಲ್ಲಿ ಅವರ ಎಲ್ಲ ಪ್ರಶ್ನೆಗಳನ್ನು ಕೂಡ ಹಾಕಿದ್ದೀನಿ. ನೀವು ಅದನ್ನೆಲ್ಲ ಗಮನಿಸಿ. ಇನ್ನೂ ಹೆಚ್ಚಿನ ರೈತರ ಸಮಸ್ಯೆಗಳನ್ನು ಕೇಳಿ ನೀವು ತಮ್ಮ ವಿಡಿಯೋಗಳನ್ನು ನನಗೆ ಕಳಿಸ್ಕೊಟ್ರೆ ಅದಕ್ಕೆ ಉತ್ತರವನ್ನು ಕೊಡೋದ್ರ ಮೂಲಕ ಇಡೀ ರಾಜ್ಯದಲ್ಲಿ ಇದೇ ರೀತಿ ಬೇರೆ ಬೇರೆಯವರು ಮಾಡೋದಿರುತ್ತೆ. ಇದೇ ರೀತಿ ಬಿಲ್ಡಿಂಗ್ ಮೇಲಿನ ನೀರನ್ನ ರೀಚಾರ್ಜ್ ಮಾಡಬೇಕಾಗತ್ತೆ. ಇದೇ ಥರನೇ ಕೇವಲ ಕಡಿಮೆ ಜಾಗ ಇರೋಂಥವ್ರು ಯಾರಾದರೂ ಇದ್ದರೆ ಈ ವಿಡಿಯೋ ನೋಡಿದ್ರೆ ಉಪಯೋಗ ಆಗುತ್ತೆ, ಅವರು ಮತ್ತೆ ಹೆಚ್ಚು ಜನರಿಗೆ ಅನುಕೂಲ ಆಗುತ್ತೆ ಅಂತೇಳಿ ಈ ವಿಡಿಯೋನ ನಾನು ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ನಿಮಗೆ ಯಾರಿಗಾದರೂ ಇನ್ನೂ ಏನಾದರೂ ಪ್ರಶ್ನೆಗಳಿದ್ದರೆ ನನ್ನ ದೂರವಾಣಿ ಸಂಖ್ಯೆಯನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ಹಾಕ್ತಾ ಇದ್ದೀನಿ. ನೀವು ಅದನ್ನು ಕೂಡ ನೋಡಿ ನನಗೆ ಕರೆ ಮಾಡ್ಬೋದು. ಕರೆ ಮಾಡಿ ನಿಮಗೆ ನಿಮ್ಮದೇ ಆದಂಥ ವೈಯಕ್ತಿಕವಾಗಿ ಏನು ಬೋರ್ವೆಲ್ ರೀಚಾರ್ಜಿಗೆ ಸಮಸ್ಯೆಗಳಾಗುತ್ತೆ ಅದನ್ನು ಕೇಳ್ಬೋದು. ನೀವು ಕೇಳೋದ್ರ ಜೊತೆಯಲ್ಲಿ ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ರೈತರಿಗೂ, ಬೋರ್ವೆಲ್ ಬಳಸ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ಈ ಒಂದು ಬೋರ್ವೆಲ್ ರೀಚಾರ್ಜ್ ಜಲ ಮರುಪೂರ್ಣ ಮಾಡ್ತಕ್ಕಂಥ ಕೆಲಸ ಸಾಮಾನ್ಯ ಜ್ಞಾನ ಆಗಬೇಕು, ಅದು ನನ್ನ ಉದ್ದೇಶ ಆಗಿದೆ. ಹಾಗಾಗಿ ಹೆಚ್ಚು ಹೆಚ್ಚು ಜನ ನಿಮ್ಮ ಸಮಸ್ಯೆಗಳನ್ನು ಕರೆ ಮಾಡಿ ತಿಳಿಸ್ರಿ. ಜೊತೆಯಲ್ಲಿ ನಿಮ್ಮ ಭಾಗದಲ್ಲಿ ಇರ್ತಕ್ಕಂಥ ನಿಮ್ಮ ಪರಿಸ್ಥಿತಿಯನ್ನು ವಿಡಿಯೋ ಮಾಡಿ ನನಗೆ ಕಳಿಸ್ಕೊಟ್ರೆ ನಾನು ಅದಕ್ಕೆ ಪರಿಹಾರವನ್ನು ಕೂಡ ಸೂಚಿಸ್ತೀನಿ ಅಂತ ತಿಳಿಸ್ತಾ, ಇದಕ್ಕೆ ಒಂದು ಸೂಕ್ತವಾದಂಥ ಒಳ್ಳೆ ರೀಚಾರ್ಜ್ ಆಗುತ್ತೆ ಇದು. ಈಗಾಗಲೇ ಅವರೇ ಹೇಳಿದರೆ 620 ಅಡಿ ಬೋರ್ವೆಲ್ ಇದೆ. ಈಗಾಗಲೇ 4.5 ಅಡಿ ನೀರು ಕೂಡ ಹಿಂದೆ ನೀರು ಬರ್ತಾ ಇತ್ತು, ಈಗ ಕಡಿಮೆ ಆಗಿದೆ ಅಂತ ಹೇಳಿದ್ದಾರೆ. ಹಾಗಾಗಿ ಇದಕ್ಕೆ ಯಾವುದೇ ರೀತಿ ಪರೀಕ್ಷೆ ಬೇಡ, ರೀಚಾರ್ಜ್ ಮಾಡಿದ್ರೆ ಖಂಡಿತವಾಗ್ಲೂ ನೀರು ಬರುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ಬೋರ್ವೆಲ್ ರೀಚಾರ್ಜು ಮಾಡ್ತಕ್ಕಂಥ ಪ್ರಕ್ರಿಯೆನ ಪ್ರತಿಯೊಬ್ಬ ರೈತರು ಮಾಡೋ ರೀತಿಯಲ್ಲಿ ಆಗಲಿ ಅಂತ ತಿಳಿಸ್ತಾ, ಇನ್ನು ನಮ್ಮ ರೈತರ ಬಾಂಧವರಿಗೆಲ್ಲರಿಗೂ ಕೂಡ ವಂದನೆಗಳನ್ನು ಸಲ್ಲಿಸ್ತೀನಿ.